Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ಗಾಡಿ ಯಾರ್ದಂದರೆ ನಮ್ಮ ಓನರ್ ಫ್ರೆಂಡಿಂದು. ಇಲ್ಲೇ ಬಣವಿಕಲ್ ಹತ್ರ ಬಿದ್ದಿರೋದು. ಕೂಡ್ಲಿಗಿಯಿಂದ ಒಂದು ಹದಿನೈದು ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ಈ ಗಾಡಿ ಬಿದ್ದು ಎರಡು ದಿವಸ ಆಯಿತು. ಎರಡು ದಿವ್ಸಲಿದ್ದಾನು ಓಡಾಡಿದ್ದೀವಿ. ಈ ವಿಡಿಯೋ ಸ್ವಲ್ಪ ಸ್ವಲ್ಪ ಮಾಡಿದ್ದೆ, ಪೂರ್ತಿ ಏನು ಮಾಡಿರಲಿಲ್ಲ. ಈ ಗಾಡೀಲಿ ಏಳು ಟೈರ್ ಹೊಡೆದಿರೋದು, ಲಿಫ್ಟಿನ ಟೈರ್. ಇದು ಡಿಸ್ಕು ಟ್ವಿಸ್ಟ್ ಆಗಿಬಿಟ್ಟಿದೆ. ಫ್ರಂಟಿಂದ ಬಂದು ಪರ್ಸ್ ಬೋಲ್ಟ್ ಕಟ್ಟಾಗಿದೆ. ಹೌಸಿಂಗು, ಡಮ್ಮಿ, ಲಿಫ್ಟ್ನವೆಲ್ಲ ಬೋಲ್ಟುಗಳು, ಸೆಂಟ್ರ್ ಬೋಲ್ಟು, ಪರ್ಸ್ ಬೋಲ್ಟ್ ಎಲ್ಲ ಕಟ್ಟಾಗಿ ದುಂಡ್ಗಾಗಿ ಹೋಗಿದ್ದಾವೆ. ಇದು ಗಾಡಿ ಹೆಂಗಾಗಿರೋದಂದರೆ, ಇಲ್ಲಿ ಹಿಂದೆ ಸೇತುವೆ ಕಾಣ್ತಾ ಇದೆಯಲ್ಲ, ಈ ಸೇತುವೆಗೆ ಹೊಡೆದು ಹೊಡೆದೇಟಿಗೆ ಏನಾಗೈತೆ, ಎಲ್ಲ ಹೌಸಿಂಗು, ಡಮ್ಮಿ, ಲಿಫ್ಟ್ ಎಲ್ಲ ಕಟ್ಟಾಗಿ ಕ್ರಾಸ್ ಆಗಿದ್ದಾವೆ. ಆವಾಗ ಗಾಡಿ ಫುಲ್ ಲೆಫ್ಟಿಗೆ ಬಂದು ಈ ಆಂಗ್ಲರ್ ಹತ್ತಿ ಟೈರೆಲ್ಲ ಹೊಡ್ಕೊಂಡು ಬಿದ್ದಿರೋದು. ಇದೇ ಕಟ್ಟಿಗೆ ನೋಡಿ ಹೊಡೆದಿರೋದು. ಅಲ್ಲಿ ಮುಂದ್ಗಡೆ ಮೂರು ಲೈನ್ ಇದ್ದಾವೆ. ಆ ಮೂರು ಲೈನಲ್ಲಿ ಬಂದಿದ್ದಾರೆ. ಮೂರು ಲೈನಲ್ಲಿ ಬಂದು ಕನ್ಫ್ಯೂಸ್ ಆಗಿ ಇಲ್ಲಿ ಎರಡು ಲೈನ್ ಆದೇಟಿಗೆ ಗಾಡಿ ಕಂಟ್ರೋಲ್ ಮಾಡಿದ್ದಾರೆ, ಕಂಟ್ರೋಲ್ ಆಗಿಲ್ಲ. ಕಟ್ಟಿಗೆ ಹೊಡೆದೇಟಿಗೆ ಎಲ್ಲ ಕ್ರಾಸ್ ಆಗಿದ್ದಾವೆ. ಹಾಗಾಗಿ ಸೀದಾ ಹೋಗಿ ವಾಂಗ್ಲರ್ ಹಚ್ಚಿ ಬಿದ್ದಿರೋದು. ಏ ಅದೃಷ್ಟ ಚೆನ್ನಾಗೈತೆ. ಆ ವಾಂಗ್ಲರ್ ಕ್ಯಾಬಿನ್ ಒಳಗೆ ತೂರಿದ್ರೆ ಡ್ರೈವರು ಇಲ್ಲ ಕಂಡಕ್ಟ್ರ್ ಯಾರಾದರೂ ಒಬ್ರಿಗೆ ಭಾಳ ಪೆಟ್ಟಾಗೋದು. ಡ್ರೈವರ್ಗೆ ಒಂದು ಸ್ವಲ್ಪ ಕಾಲಿಗೆ ಹೊಡ್ತ ಬಿದ್ದಾತಷ್ಟೇ, ಕಂಡಕ್ಟ್ರಿಗೆ ಏನಾಗಿಲ್ಲ. ಸಣ್ಣ ಪುಟ್ಟ ಏಟು ಬಿದ್ದಿದ್ದಾವೆ ನೋಡಿ. ಒಂದು ಬೂಸ್ಟ್ರು ಮುರಿದೋಗೈತೆ. ಬೂಸ್ಟ್ ಹೊಡೆದೋಗಿ ಈ ಕಡೆ ತಿರುಗಿ ಬಿದ್ದಿರೋದು. ಇದು ಪಾರ್ಟಿನೂ ಬಂದಿದ್ದಾರೆ, ಓನರೂ ಇದ್ದಾರೆ. ಮಾಲ್ ಕ್ರಾಸಿಂಗ್ ಮಾಡ್ಬೇಕಂತ ಬಂದಿದ್ದಾರೆ. ಪಾರ್ಟಿ ಬರೋವರೆಗೂ ನಾವು ಕ್ರಾಸಿಂಗ್, ಪಾರ್ಟಿ ನಾವು ಬರೋವರೆಗೆ ಕ್ರಾಸಿಂಗ್ ಮಾಡಬೇಡ್ರಿ ಅಂತ ಹೇಳಿದರು. ಇವರಿಬ್ಬರು ಪಾರ್ಟಿಗಳು, ಸೆಂಟ್ರಾಗಿರೋದು ಓನರು. ಇವರೇ ನೋಡಿ ಗಾಡಿ ಓನರು. ಒಂದು ಕ್ಯಾಂಟ್ರ್ ಬಂತು, ಇನ್ನೊಂದು ಬಂದೈತೆ. ಎರಡು ಕ್ಯಾಂಟ್ರಿಗೆ ಹೇಳಿದ್ವಿ. ಯಾರೋ ಒಂದು ಸಣ್ಣ ಗಾಡಿ ಲೆಂತ್ ಕಮ್ಮಿ ಐತೆ, ಆ ಗಾಡಿಗೆ ಪಾರ್ಸಲ್ ಹಾಕ್ದಂಗೆ ಅದನ್ನ ಸೈಡಿಗೆ ನಿಲ್ಲಿಸಿ ಆ ಗಾಡಿಗೆ ಟೈಲ್ಸ್ ತುಂಬಾನ ಅಂತೇಳಿ ಈ ಗಾಡಿಗೆ ಪಾರ್ಸಲ್ ಹಾಕ್ತಾಯಿದ್ದೀವಿ. ಇದಾದಮೇಲೆ ಅದನ್ನು ಲೋಡ್ ಮಾಡೋದು. ಇಲ್ಲಾಂದರೆ ಹೆಂಗೆ ಮಾಡ್ಬೇಕು, ಹೆಂಗೆ ಮಾಡೋಣ ಅಂತಿದ್ದೀವಿ ಅಂದರೆ ಸ್ವಲ್ಪ ಸ್ವಲ್ಪ ಪಾರ್ಸಲ್ ತಗೊಳೋದು, ಹಂಗೆ ಟೈಲ್ಸ್ ಇಳಿಸೋದು. ಇವಾಗ ಅದೇ ಕೆಲಸನೇ ಮಾಡ್ತಿರೋದು ಅವರು. ಇವರು ಪಾರ್ಟಿ ನೋಡಿ, ಇವರು ಅಮಲ್ರೆಲ್ಲ ಬಣವಿ ಕಲರೇ. ಇಲ್ಲಿ ಕಾದದ್ದು ಬೇಡ ಗುರು, ಎರಡು ದಿವಸ ಅಂದರೆ ನಾವು ಕಾದಿಲ್ಲ. ಈ ಊರಲ್ಲಿ ನಮ್ಮ ಡ್ರೈವರ್ಗಳಿದ್ದಾರೆ, ಅವ್ರಿಗೆ ಫೋನ್ ಮಾಡಿ ಹೇಳಿದ್ವಿ, ಅವರೇ ಕಾದರು. ಹಗಲು ರಾತ್ರಿ ಇಲ್ಲೇ ಇದ್ದಾರೆ, ತೋರಿಸ್ತೀನಿ. ಅವ್ರ ದಾದಾ ಗಾಡಿ ಡ್ರೈವರ್ಗಳು ದಾದಾ ಗಾಡಿಗೆ ಬರೋರು, ಅವ್ರ ತಮ್ಮನ ಬಿಟ್ಟು ಕಾದಿರೋದು. ಇವರಿಬ್ಬರು ಕ್ಯಾಂಟ್ರ್ ಗಾಡಿ ಡ್ರೈವರ್ಗಳು ನೋಡಿ, ಇವರೇ ಆರ್ ಸಿ ಓನರು. ಅಲ್ಲಿ ಮೇಲೆ ಕುಂತಿರೋದು ಆ ಗಾಡಿ ಡ್ರೈವರು. ಟೈಲ್ಸ್ ಎತ್ತಿಕ್ತದಾರೆ, ಡ್ಯಾಮೇಜ್ ಬಂದರೆ ಅವೆಲ್ಲ ಸೈಡ್ಗೆ ಇಕ್ತಿದಾರೆ. ಇವೆಲ್ಲ ಡ್ಯಾಮೇಜ್ ಬಂದಿರೋವು, ಆ ಕಡೆ ಇರೋವು ಡ್ಯಾಮೇಜ್ ಬಂದಿರೋವು. ಇವು ಥರ್ಮೋಕ್ಯುಲರ್ ಬಾಕ್ಸು, ಅದ್ರೊಳಗೆ ಏನು ಇಕ್ತಾರೆ ಅಂದರೆ ಇದು ಗುರು ಮೆಡಿಸನ್ ಬರುತ್ತಲ್ಲ, ಮೆಡಿಸನ್ ಹಾಕಿ ಫ್ರಿಜ್ ಒಳಗೆ ಇಡೋದಂತೆ ಕೂಲಿಂಗಿಗೆ. ಇದರಲ್ಲೇ ಮೆಡಿಸನ್ ಭಾಳ ಲೋಡ್ ಐತೆ.
ಮುಕ್ಕ ಅರ್ಧ ಪ ಮೇಲೆ ಪಾರ್ಸಲ್ ಏನೈತೋ ಅದೆಲ್ಲ ಮೆಡಿಸನ್ನು. ಒಂದು ಎರಡು ಟನ್ ಕಬ್ಬಣ ಐತೆ, ಇನ್ನು ಹದಿನೆಂಟು ಟನ್ನು ಟೈಲ್ಸು, ಇನ್ನು ಹದಿನೈದು ಟನ್ನು ಪ ಬರೀ ಮೆಡಿಸನ್ನು, ಬಟ್ಟೆ ಇದ್ದಾವೆ. ಮೆಡಿಸನ್ನು ಭಾಳ ಕಾಸ್ಟ್ಲಿ ಮೆಡಿಸನ್ನು. ನಾವು ಕ್ರಾಸಿಂಗ್ ಮಾಡ್ಬೇಕಂತಿದ್ವಿ. ಇದು ನೋಡಿ ಆಕಳಿಗೆ ಕುಡ್ಸೋದು, ಇದು ಸಿಂಧಿ ಆಕಳಿಗೆ. ಯಾರು ತಗೊಂಡೋಗ್ಬೇಡ್ರ ಅಂತೇಳಿ ಸೈಡ್ಗೆ ಹಾಕಿದ್ವಿ ಒಂದು ಬಾಕ್ಸು. ಇವರು ಊರವರೆಲ್ಲನ ತಗೊಂಡೋಗಿ ಆಕಳಿಗೆ ಕುಡಿಸಿ ಅದೆಲ್ಲ ಪಾಪ ಸತ್ತೋದ್ರೆ ಏನು ಮಾಡ್ತೀರಾ? ಫಸ್ಟ್ ಕೇಳ್ಬಿಟ್ಟೆ ನಾನು, ಇದನ್ನೆಲ್ಲ ತಗೊಂಡೋಗಿ ಕುಡಿಸಿ ಗಿಡ್ಸಿರೋಣ, ಆಕಳ ಸತ್ತೋಗ್ಬಿಡ್ತವೆ ಅಂತೇಳಿ ಒಂದು ಬಾಕ್ಸ್ ಹೊಡೆದೋಗಿದ್ನ ಸೈಡ್ಗೆ ಹಾಕಿ ಈ ಕಡೆ ಬಂದೆ. ಆ ಕಡೆನೂ ನೋಡ್ಬೇಕಲ್ಲ ಗುರು, ಈ ಕಡೆ ಗಾಡಿಗಳು ಸುಮ್ಮನೆ ನೂರಕ್ಕೆ ನೂರಾಗಿ ಬರ್ತಿರ್ತವೆ. ಬೆಳಿಗ್ಗೆ ಎರಡು ಕಾರ್ ಹೊಡ್ಕೊಂಡಿರೋದು ಆ ಹಿಂದೆ ಇಟ್ಟಿರೋ ಗೇಟಿಗೆ. ಇನ್ನೊಂದು ಎರಡು ಅಡಿ ಮುಂದಕ್ಕೆ ಬಂದಿದ್ರೆ ಕಾರ್ ಲಾರಿಗೆ ಹೊಡೆದು ಬಿಡೋದು, ಸೀದಾ ಹೊಡೆದ್ಬಿಡೋದು. ಇವೆಲ್ಲ ಬಾಕ್ಸ್ ವೇಸ್ಟೇಜ್ ಹಿಂದಕ್ಕೆ ಬಿದ್ದಿರೋವು, ಇವು ಥರ್ಮೋಕ್ಯುಲರ್ ಬಾಕ್ಸ್ಗಳು. ಬೆಳಿಗ್ಗೆ ಹಂಗಾದಾಗ್ಲಾಸಿ ಭಯ, ಅದಕ್ಕೆ ಆ ಕಡೆ ಈ ಕಡೆ ಓಡಾಡ್ಕೊಂತಾನೆ ಇದ್ದೀನಿ. ಹಗ್ಗ ಸ್ವಲ್ಪ ಸ್ವಲ್ಪ ಕೊಯ್ಕೊಂಡು ಇಳಿಸ್ತಿರೋದು ನೋಡಿ. ಅರ್ಧ ಪ ಅರ್ಧ ಖಾಲಿ ಆಗೈತೆ, ಇನ್ನು ಅರ್ಧ ಖಾಲಿ ಆಗ್ಬೇಕು. ಟೈಲ್ಸ್ ಭಾಳ ಡ್ಯಾಮೇಜ್ ಬಂದೈತೆ. ಅವ್ರು ಹೇಳ್ತಿದ್ದಾರೆ ಎಲ್ಲ ಡ್ಯಾಮೇಜ್ ಬಂದಿರೋದು ಏನೈತೋ ಎಲ್ಲ ಸೈಡ್ಗೆ ಹಾಕಿರಿ, ನಾವು ಫೋಟೋ ಹೊಡ್ಕೊಂಡು ಅದನ್ನ ಇನ್ಸೂರೆನ್ಸ್ನವ್ರಿಗೆ ತೋರಿಸಿದ್ಮೇಲೆ ಅದನ್ನೇ ಲೋಡ್ ಮಾಡ್ರಿ ಅಂತ ಹೇಳಿದ್ದಾರೆ. ಆ ಬಕೆಟ್ ಒಳಗೆ ಏನಿರೋದಂದರೆ ಅದು ಕೋಳಿ ಫಾರಮ್ಗೆ ಹೋಗೋದು. ಯಾರೋ ಒಬ್ಬ ಬೈಕಲ್ಲಿ ಬಂದು ಒಂದು ಬಕೆಟು ಒಡೆದೋಗೈತೆ, ಅದು ಕೆಳಕ್ಕೆ ಇಟ್ಟಿದ್ದೀವಿ. ಬೈಕಲ್ಲಿ ಬಂದು ಅದನ್ನ ನೆಕ್ಕಿ ನೋಡಿ ಸೀಗೈತಂತಂದ, ಒಂದು ಡಬ್ಬಕ್ಕೆ ಹಾಕೊಂಡು ಹೋಗಿ ಹೋಗ್ಬಿಡೋಣ ಅಂತಂದ್ವಿ. ತಿರ್ಗಾ ನಮ್ಮ ಓನರ್ ಬೈದ, ಯಾರನ್ನ ಸಾಯಿಸ್ಬಿಡ್ತಿ ಕಣೋ ನೀನು ಅಂತಂದರು. ಅವ್ರಿಗೆ ಗೊತ್ತಾಗಲ್ಲ ಏನು ಗುರು, ಕೋಳಿಗೆ ಹಾಕೋ ಫುಡ್ನ ಬಂದು ನೆಕ್ಕಿ ನೋಡ್ತಿದ್ದಾನೆ, ಬ ಸೀಗ್ ಸೀಗೈತ್ ಕಣ ಅಂತೇಳಿ. ಅದೊಂಥರ ಕೆಮಿಕಲ್ ಅದು, ಅದು ಏನಕ್ಕೆ ಹಾಕ್ತಾರ ಅನ್ನೋದು ಗೊತ್ತಿಲ್ಲ ನೋಡಿ. ಈ ಜನಗಳಿಗೆ ಹೇಳಿ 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 ಸಾಕಾಗೈತೆ. ಅವರು ಹೋಗ್ಬೇಕಾದ್ರೇನು ಬ ಬರ್ತಾರೆ, ಏನು ಲೋಡ್ ಅಂತ ಕೇಳ್ತಾರೆ. ಅಲ್ಲೇ ನೋಡಿ ನೋಡಿ ದಿವಸ ಅವರೇ ಏನು ಲೋಡು ಏನು ಲೋಡು ಅಂತ ಕೇಳ್ತಾರೆ. ನಾವಿನ್ನೇನು ಎಲ್ಲ ಮಿಲ್ಟ್ರಿ ಐಟಮ್ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಮಾಲ್ ಉಳ್ಕೊಂಡತ್ತೆ, ಇಲ್ಲಾಂದರೆ ಮಾಲ್ ಕಳ್ತನ ಆಗ್ಬಿಡೋದು. ಆ ಊರಾರ ಹೇಳಿದ್ರು ನಮಗೆ, ಮೊನ್ನೆ ಒಂದು ಬಿಸ್ಕೆಟ್ ಗಾಡಿ ಬಿದ್ದಿತ್ತಂತೆ, ಆ ಬಿಸ್ಕೆಟ್ ಗಾಡೀಲಿ ಬಿಸ್ಕೆಟ್ ಎಲ್ಲ ಒತ್ಬಿಟ್ಟಿದ್ರಂತೆ. ಅದಕ್ಕೆ ಅವ್ರಿಗೆ ನಮ್ಮ ಡ್ರೈವರ್ಗೆ ಹೇಳಿ, ಪಾಪ ಅವ್ರ ತಮ್ಮನ ಬಿಟ್ಟಿದ್ದ. ಎರಡು ದಿವಸ ಎರಡು ದಿವಸ ಹಗಲು ರಾತ್ರಿ ಎಲ್ಲೆಲ್ಲಿ ಹೋಗ್ದಂಗೆ ಇಲ್ಲೇ ಕಾತ್ಕೊಂಡಿದ್ದ. ಇಲ್ಲೆಲ್ಲೋ ಇದಾನ ಗುರು, ಎತ್ಲಾಗ ಹೋಗಿದ್ದಾನೆ, ಕಾಣಂಗಿಲ್ಲ. ಇನ್ನೇನು ಒಂದು ಸ್ವಲ್ಪ ಐತೆ, ಇಳಿಸ್ಬೇಕಷ್ಟೇ. ಇಲ್ಲೇನೋ ಅಲ್ಲಿ ಟೋಪಿ ಹಾಕ್ಕೊಂಡು ಅಡ್ಡಾಡ್ತಾನೆ ನೋಡಿ, ಇವಣ್ಣನೇ ನಮ್ಮ ಡ್ರೈವರ್ ತಮ್ಮ. ಇದೆಲ್ಲ ಡ್ಯಾಮೇಜ್ ಬಂದರೆ ಟೈಲ್ಸು. ಇನ್ನೇನು ಪಾರ್ಸಲ್ ಹಾಕ್ತಿದ್ದಾರೆ ಗುರು, ಹೈಟ್ ಕಮ್ಮಿ ಮಾಡಿದ್ದಾರೆ. ಇದನ್ನೆಲ್ಲ ಬಟ್ಟೆ ಬಂಡ್ಲು ಹಾಕೋಕ್ಕಾಗಲ್ಲ.
ಅದೇನು ಮಾಡ್ತಾರೇನೋ. ಇವೆಲ್ಲ ಫುಲ್ ಹಿಂದಿರೋದು ಬಟ್ಟೆ ಬಂಡ್ಲುಗಳು ನೋಡಿ. ಇದು ಹೈಡ್ರಾಗೆ ಫೋನ್ ಮಾಡಿದ್ದೀವಿ, ಹೈಡ್ರಾನು ಬರುತ್ತೆ. ಇದು ಹೈಡ್ರಾ ಫ್ರೀ, ಇದು ಟೋಲ್ ಕಡೆಯಿಂದ ಫ್ರೀ ಬರುತ್ತೆ. ಇನ್ನೇನು ಸ್ವಲ್ಪ ಐತೆ ಅಷ್ಟೇ, ಇನ್ನೊಂದು ಎರಡು ಮೂರು ಟನ್ ಮಾಲ್ ಐತೆ. ಅದು ನಿಲ್ಲಿಸಿ ಹೈಡ್ರಾಗೆ ಅವರು ಫೋನ್ ಮಾಡಿದ್ವಿ. ಹೈಡ್ರಾದವರು ಫೋಟೋ ಹಾಕ್ರಿ ಅಂತ ಹೇಳಿದ್ರು. ಇನ್ನು ಐದು ಟನ್ ಮಾಲ್ ಇದ್ದಂಗೆ ಫೋಟೋ ಹೊಡೆದು ಹಾಕಿದ್ದೆ. ಹೈಡ್ರಾ ಬರೋಕ್ಕೆ ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಅದು ಒಂದು ಎರಡು ಅವರ್ ಅಂತೂ ಬೇಕು. ಇದು ಒಂದು ಬಂಡ್ಲು ಇವ್ರು ಎತ್ತಿದಾರಲ್ಲ, ಎಂಬತ್ತು ಕೆ ಜಿ ಐತಿ ಇದು ಬಂಡ್ಲು. ಎಂಬತ್ತರಿಂದ ತೊಂಬತ್ತು ಕೆ ಜಿ ಬರ್ತಾರೆ. ನಾಲ್ಕೈದು ಜನ ಆಗ್ಬೇಕು ಹೊತ್ಕೊಂಡು ಹೋಗೋಕ್ಕೆ. ಸುಸ್ತಾಗ್ಬಿಟ್ಟಿದ್ದಾರೆ ಅಮಲ್ರು. ಮಾಲೆಲ್ಲ ಖಾಲಿಯಾಗೈತೆ, ತಾಡ್ಪಲ್ಲೆಲ್ಲ ಹರಿದೋಗ್ಬಿಟ್ಟೈತೆ. ಇಲ್ಲಿ ಕ್ಯಾಬಿನ್ ಹಿಂದ್ಗಡೆ ಎರಡು ಆಂಗ್ಲರ್ ಹೊರಟಿದಾವಲ್ಲ, ಒಂದು ಕಾಣ್ತಿದೆ ನೋಡಿ. ಅದು ಜಸ್ಟ್ ಇನ್ನೊಂದು ಎರಡು ಅಡಿ ಒಂದು ಅಡಿ ಹಿಂದಕ್ಕೆ ಬಿದ್ದಿದ್ರೆ ಕ್ಯಾಬಿನ್ ಒಳಗೆ ಹೋಗ್ಬಿಡೋದು ನೋಡಿ. ಹೈಡ್ರಾ ಬಂತು. ಇದು ಹೈವೇ ರೋಡಿಂದೆ ಫ್ರೀ ಇರುತ್ತೆ ಹೈಡ್ರಾದು. ಅವ್ರು ಟೋಲ್ ಫ್ರೀಗೆ ಫೋನ್ ಮಾಡಿದರೆ ಕಳಿಸ್ತಾರೆ ಹೈಡ್ರಾ ಮತ್ತು ಅವ್ರ ಟೀಮ್ನ. ಇದರಲ್ಲಿ ಇವಾಗ ಹಿಂದಕ್ಕೆ ಕಟ್ಟಿ ಎಳಿತೀವಂತಿದ್ದಾರೆ. ಅದು ಎದ್ದಾಳಲ್ಲ, ಯಾಕಂದರೆ ಒಳಗಡೆ ಆಂಗ್ಲರ್ ಸಿಕ್ಕೊಂಡಿದೆ ಆ ಕಡೆ ಲೆಫ್ಟ್ ಸೈಡಿಗೆ, ಮತ್ತು ಈ ಕಡೆನೂ ಆಂಗ್ಲರ್ಗಳಿದ್ದಾವೆ. ಕಷ್ಟ ಆಗುತ್ತೆ ಒಂದು ಸ್ವಲ್ಪ, ಗಾಡಿ ಸೀದಾ ಮಾಡ್ಕೊಂಡು ಎತ್ತಬೇಕು. ಇವಾಗ ಅವ್ರು ಕಟ್ತಿದ್ದಾರೆ ನೋಡಿ. ಇನ್ನೂ ಪಾರ್ಸಲ್ ಇದೆ, ಆ ಗಾಡಿಗೆ ಹಾಕ್ತಿದ್ದಾರೆ. ಎಲ್ಲ ಕೆಳಗೆ ಉಳ್ಸಿರೋದಲ್ಲ ಗಾಡಿ, ಇವ್ರ ಪಾಡಿಗೆ ಇವ್ರು ಎತ್ಕೊಂಡ್ಲಿ ಅಂತೇಳಿ ಆ ಕ್ಯಾಂಟ್ರ್ ಗಾಡಿಗೆ ಇನ್ನೇನು ಸ್ವಲ್ಪ ಪಾರ್ಸಲ್ ಹಾಕಿ ತೆಗೆದೆ ಸೈಡಿಗೆ. ಅವು ಬಟ್ಟೆ ಬಂಡ್ಲಿದ್ದಾವೆ, ಅವರು ತೂಕ ಇರೋ ಬಂಡ್ಲನ್ನ ಫಸ್ಟಿಗೆ ಕೆಳಗೆ ಹಾಕ್ಯಣ ಬಿಟ್ಟು ಲೈಟ್ ವೆಯ್ಟ್ ಮಾಲ್ನೆಲ್ಲ ಮುಂದೆ ಹಾಕ್ಬಿಟ್ಟಿದ್ದಾರೆ. ಇವಾಗೆಲ್ಲ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಇದ್ದಾವೆ ಒಂದೊಂದು ಬಟ್ಟೆ ಬಂಡ್ಲು. ಅವನ್ನ ಎತ್ತಾಡಕ್ಕೆ ಕುಸ್ತಿ ಬೀಳ್ತಿದ್ದಾರೆ. ಇನ್ನೊಂದು ನಾಲ್ಕು ಬಂಡ್ಲಿದಾವೆ, ಹಾಕೊಂಡ್ರೆ ಸೈಡ್ಗೆ ಹೋಗಿ ಹಗ್ಗ ಟಾರ್ಪಲ್ ಹಾಕ್ಯಂತಾರೆ. ಆ ಟೈಲ್ಸ್ ಬಾಕ್ಸ್ ಡ್ಯಾಮೇಜ್ ಆಗಿರೋವನ್ನ ಲೋಡ್ ಮಾಡ್ತಾರೆ ನೋಡಿ. ಹೈಡ್ರಾದಾಗ ಎಳಿತಾರೆ, ಆದರೂ ಒಂಚೂರು ಗಾಡಿ ಮಿಸ್ಗಾಡೋದಿಲ್ಲ. ಆಮೇಲೆ ಇವ ನೋಡಿ ರೋಡ್ ಬ್ಲಾಕ್ ಮಾಡ್ತಿದ್ದಾರೆ ಅವರೇ. ಹೈಡ್ರಾ ಎಳಿತೈತೆ, ಒಂಚೂರು ಮಿಸ್ಗಾಡ್ತಿಲ್ಲ. ಯಾಕೆ ಮಿಸ್ಗಾಡ್ತಿಲ್ಲ ಅಂದರೆ ಅಲ್ಲಿ ಆಂಗ್ಲರ್ ಇದಾವಲ್ಲ ಗುರು, ಆಂಗ್ಲರ್ ಸಿಕ್ಕಂತೈತೆ, ಗಾಡಿ ಅಲ್ಲಾಡುತ್ತಷ್ಟೇ, ಎದ್ದಾಳಲ್ಲ. ಇವಾಗ ಇದನ್ನ ಬಿಚ್ಚಿ ಮುಂದೆ ಕ್ರೈನಲ್ಲಿ ಎತ್ತಾರೆ. ಕಟ್ಟಿ ಎಳಿತೀವಿ ಅಂದರು ಎಳೆದ್ರೆ ಎದ್ದಾಳಿಲ್ಲ. ಇವಾಗ ವೇಟ್ ಮಾಡಿ ಇನ್ನೇನು ಗಾಡಿ ತಿರುಗಿಸ್ತಾರೆ, ರೋಡ್ ಜಾಮ್ ಆಗ್ತೈತೆ ಅಂತೇಳಿ. ಆದರೂ ಟ್ರೈ ಮಾಡ್ತಿದ್ದಾರೆ ಅವರು ಎಳಿಯೋಕ್ಕೆ, ಅದೇ ಎಳಿತಿಲ್ಲ ನೋಡಿ ಯಾವ ಥರ ಬಿದ್ದಿದೆ ಗಾಡಿನು ಗುರು. ಶೇಪು ಏನೇನೋ ಆಗಿಲ್ಲ, ಆದರೆ ಅಂಡರ್ ಚಾಸಿಲ್ ಭಾಳ ಹೊಡೆತ ಬಿದ್ದೈತೆ. ಇಲ್ಲಿ ನೋಡಿ ರೈಟ್ ಸೈಡಿಗೆ ಕಾಣ್ತಾ ಇದೆಯಲ್ಲ, ಯಾವುದೋ ಗಾಡಿಗೆ ಟಚ್ ಆಗೈತೆ. ಟಚ್ ಆದ್ಮೇಲೆ ಗಾಬರಿ ಇರೋದು. ಇವರು ಬೆಲ್ಟು ಇಲ್ಲ ಹಾಕನಂತಿದ್ದಾರೆ. ಈ ಸೈಲೆನ್ಸರ್ ಎಲ್ಲ ನಾವು ಹೋದ್ರೆ ಒಂದೂವರೆ ಲಕ್ಷ ರೂಪಾಯಿ ಅಂತ ಊರು ಸೈಲೆನ್ಸರು. ತಿರ್ಗಿ ನಾನು ಬಂದು ಈ ಕಡೆಗೆ ಹಾಕ್ಸ್ದೆ ಸೈಲೆನ್ಸರ್ ಅಂತಿದ್ದಿದ್ದು. ಒಂದು ಸ್ವಲ್ಪ ಹಂಗೆ ಗಾಡಿನ ರೋಡ್ ಕಡೆಗೆ ಎಳ್ದು ಎಳ್ದು ಎತ್ತಕ್ಕೆ ಟ್ರೈ ಮಾಡ್ತಿದ್ದಾರೆ, ಆದರೆ ಎದ್ದಾಳ್ತಿಲ್ಲ. ಅಲ್ಲಿ ಕಾಣ್ತಾ ಇದೆಯಲ್ಲ ಒಂದು ಆಂಗ್ಲರು, ಅದು ಕರೆಕ್ಟಾಗಿ ಟೈರ್ಗೆ ಹಿಡ್ಕೊಂಬಿಟ್ಟತೆ, ಅದು ಎದ್ದೇಳಲ್ಲ. ಮತ್ತು ಆ ಕಡೆ ಹಿಂದ್ಗಡೆ ಬಾಡಿ ಒಳಗೆ ಒಂದು ಸಿಕ್ಕಂಡೈತೆ, ಅದನ್ನ ಕಿತ್ತರೆ ಕೆಲಸ ಆಗೋದು ಗುರು. ನಾವಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ, ಯಾವಾಗ ಎತ್ತತ್ತ ಯಾವಾಗ ಎತ್ತತ್ತ ಅಂತೇಳಿ. ಆದರೆ ಏನು ಮಾಡ್ತೀರಾ, ಅಲ್ಲಿ ಸಿಕ್ಕಾಕೊಂಡತೆ, ಅದು ಎತ್ತಕ್ಕಾಗ್ತಿಲ್ಲ. ಈ ಬೈಕ್ನವ್ರು ಬೇರೆ ಬಂದು ಬಂದು ಆ ಕ್ರೈನ್ ಹತ್ರನೇ ಹೋಗ್ತಿದ್ದಾರೆ, ದೂರ ಇರಂಗಿಲ್ಲ ಏನಿಲ್ಲ. ಹಂಗೆ ಒಂದು ಸ್ವಲ್ಪ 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 ಗಾಡಿನ ಎತ್ಕೊಂಡು ಸೈಡ್ಗೆ ಇಡ್ತಿದ್ದಾರೆ. ಯಾರೋ ಒಬ್ಬರು ಮೆಸೇಜ್ ಹಾಕಿದ್ರು ಡ್ರೈವರ್ಗೆ ಏನಾಗೈತೆ ಅಂತೇಳಿ. ಡ್ರೈವರ್ಗೆ ಒಂದು ಸ್ವಲ್ಪ ಕಾಲಿಗೆ ಹೊಡ್ತ ಬಿದ್ದತ್ತೆ, ಕಂಡಕ್ಟ್ರಿಗೆ ಸ್ವಲ್ಪ ಎಲ್ಲೋ ಬುಲ್ಡಿಗೆ ಹೊಡ್ತ ಬಿದ್ದತ್ತೆ. ಅವರು ಚೆನ್ನಾಗಿದ್ದಾರೆ, ಹಾಸ್ಪಿಟ್ಲಲ್ಲಿದ್ದಾರೆ. ಇವಾಗ ಈ ಕಡೆ ಹಾಕಿ ಎತ್ತಾರೆ ನೋಡಿ. ಇನ್ನು ನಾಲ್ಕು ಬಟ್ಟೆ ಬಂಡ್ಲಿದ್ದಾವೆ, ಅವನ್ನ ಎತ್ತಾಕೋಕ್ಕೆ ದೂರ ಕಳಿಸ್ಬಿಟ್ಟಿವಿ ಗಾಡಿನ. ಎತ್ಲಾಗನ ಬೆಲ್ಟ್ ಕಿತ್ಕೊಂಡಿತ್ತಂತೇಳಿ. ಇವಾಗ ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಎತ್ತಿ ಎತ್ತಿ ಇಟ್ಕೊಂತಾರೆ. ಈ ಕಡೆನೂ ರೋಡು ಜಾಮೂನು ಆಗ್ತಿರ್ತತೆ, ಅದನ್ನ ಕ್ಲಿಯರ್ ಮಾಡಬೇಕು, ಮತ್ತು ಗಾಡಿನ ಎತ್ತಬೇಕಲ್ಲ. ಆ ವಾಂಗ್ಲರ್ ಒಳಗೆ ಹೋಗ್ದಂಗೆ ಇದ್ದಿದ್ರೆ ಬೇಗ ಎದ್ಬಿಡೋದು ಗಾಡಿ. ಆಂಗ್ಲರ್ ಒಳಗೆ ಹೋಗೈತಲ್ಲ, ಹಂಗಾಗಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಸಾಯಂಕಾಲ ಆಗ್ಬಿಟ್ಟತ್ತೆ ಅಲ್ಲಿ ಆರು ಗಂಟೆ. ಆ ಗಾಡಿ ಬರೋದು ಲೇಟ್ ಆಗಿತ್ತು, ಆಮೇಲೆ ಬೇಗ ಬಂದಿದ್ರು.
ಮಾನಕನಹಳ್ಳಿಗೆ ಗೌರ್ಮೆಂಟ್ ಸ್ಕೂಲ್ ಎಲ್ಲಿ ಬರ್ತದೆ?
ಇಲ್ಲಿಂದ ಹೋಗಿ ಲೆಫ್ಟ್ಗೆ ಹೋಗಿ ಎತ್ತಾ ಇದಾರೆ ನೋಡಿ. ಇವಾಗ ಒಂದು ಸ್ವಲ್ಪ ರೋಡಿಗೆ ಬರ್ತೈತೆ. ಇವಾಗ ಇನ್ನೊಂದು ಸ್ವಲ್ಪ ರೋಡಿಗೆ ಬಂದರೆ ಗಾಡಿ ಎದ್ದಂಗೆ. ಆದರೆ ರೋಡ್ ಜಾಮ್ ಆಗೈತೆ, ಇವಾಗ ಕ್ಲಿಯರ್ ಮಾಡ್ಬೋದೇನೋ ನೋಡಿ. ಇನ್ನೇನೇನೋ ಸ್ವಲ್ಪ ಕ್ಲಿಯರ್ ಮಾಡ್ತಾರೆ. ಇನ್ನೊಂದ್ಸಲ ಎತ್ತಿದ್ರೆ ರೋಡ್ನ್ಯಾಗ ಬಂದ್ಬಿಡುತ್ತೆ ಗುರು. ರೋಡಿಗೆ ಬಂದರೆ ಏನು ಲೇಟ್ ಹಿಡಿಯಲ್ಲ, ಬೇಗ ಎದ್ದಾಳುತ್ತೆ. ಆದರೆ ಇಲ್ಲಿ ಟ್ರಾಫಿಕ್ ಫುಲ್ ಜಾಮ್ ಆಗಿರುತ್ತಲ್ಲ, ಸ್ವಲ್ಪ ಕ್ಲಿಯರ್ ಮಾಡಬೇಕು. ನೋಡೋಣ, ಟ್ರೈ ಮಾಡ್ತಿದ್ದಾರೆ ತಡ್ರಿ, ಎದ್ದ ಎತ್ತತೆ ನಾವು ಗಾಡಿನ. ಅದು ಕ್ರೈನ್ ಬಂದು ಹನ್ನೆರಡು ಟನ್ ಕೆಪಾಸಿಟಿ ಅಂತೆ. ನಮ್ದು ಗಾಡಿನೇ ಹದಿಮೂರುವರೆ ಹದಿನಾಲ್ಕು ಟನ್ ಬರ್ತೈತೆ ಗಾಡಿ. ಅದ್ರ ಕೆಪಾಸಿಟಿಗೆ ಎತ್ತಕ್ಕಾಗೋದಿಲ್ಲೇನೋ ಗುರು, ಹೊಟ್ಟೆ ಹಸ್ದ್ಬಿಟ್ಟೈತೆ ನನಗಂತೂ. ಊಟ ತಂದಿಟ್ಟಿದ್ದಾರೆ, ಆದರೂ ಊಟ ಮಾಡೋಕೆ ಹೋಗ್ತಿಲ್ಲ ನಾನು. ಗಾಡಿ ಎತ್ತಿದ ಮೇಲೆ ಊಟ ಮಾಡಿದ್ರತಂತೇಳಿ. ಇವಾಗ ಒಂದು ಸ್ವಲ್ಪ ಎಳಿತದಾರೆ ನೋಡಿ ರೋಡಿಗೆ. ಇವಾಗ ಹಿಂಗೆ ಎಳೆದು ಸೆಂಟ್ರಿಗೆ ಬೆಲ್ಟ್ ಹಾಕಿದ್ದು ಎಳೆದ್ರೆ ಬರುತ್ತೆ ನೋಡಿ. ತೆಗಿತದಾರೆ ಇವಾಗ, ತೆಗಿತದಾರ ಏನು ಮಾಡ್ತಿದಾರೆ ಗುರು ಗೊತ್ತಾಗ್ತಿಲ್ಲ. ಎಳಿತಿರ್ಬೇಕಿನ್ನ ರೋಡಿಗನು. ಇನ್ನು ರೋಡ್ ಜಾಮ್ ಆಗೈತೆ. ಇವಾಗ ಏನಾನ ತೆಗಿಬೋ ಇದು ತೆಗಿಬೋದೇನೋ ಗೊತ್ತಿಲ್ಲ, ತಡ್ರಿ ನೋಡೋಣ. ಹ್ಞೂ ಗುರು ತೆಗಿತದಾರೆ, ರೋಡ್ ಕ್ಲಿಯರ್ ಮಾಡೋಣ ಅಂತೇಳಿ.
ಅದನ್ನು ಇವಾಗ ಏನು ಎತ್ತೈತೋ ಏನು ಮಾಡ್ತೈತೋ ಗುರು ಒಂದು ಗೊತ್ತಿಲ್ಲ. ಮುಂದಕ್ಕೆ ಹೋಗೈತೆ, ಮೋಸ್ಟ್ಲಿ ಎತ್ಬೋದೇನೋ ನೋಡೋಣ. ಹಂಗೆ ವೆಯ್ಟ್ ಮಾಡ್ತಾ ಎತ್ತರ ಏನು ಮಾಡ್ತಾರೋ ನೋಡೋಣ. ನನಗೆ ಇಲ್ಲಿ ಕುತ್ಕೊಂಡು ನೋಡಿ ನೋಡಿ ಬೇಜಾರಾಗ್ಬಿಟ್ಟತೆ. ಯಾಕಂದ್ರೆ ಅದು ಗಾಡಿ ಬರ್ತಾ ಇಲ್ಲ ಏನಿಲ್ಲ, ಅದು ಪಾಪ ಎಳಿತೈತೆ. ಹನ್ನೆರಡು ಟನ್ನಿನ ಕೆಪಾಸಿಟಿ ಗಾಡಿ, ಅಷ್ಟಕ್ಕೊಂದು ಎಳಿಬೇಕಂದ್ರೆ ಆಗಲ್ಲಲ್ಲ. ಅದೇ ಟ್ರೈ ಮಾಡ್ತೈತೆ, ಮಿಸ್ಗಾರ್ತಿಲ್ಲ. ಇವಾಗ ತೆಗಿತಾರೆ. ಇಲ್ಲಿ ಯಾವುದೋ ಗುರು ಗಾಡಿ ಆಕ್ಸಿಡೆಂಟ್ ಆಗಿಬಿಟ್ಟತೆ. ಆಕ್ಸಿಡೆಂಟ್ ಆಗಿಲ್ಲ, ಕಾರು ಲಾರಿಗೆ ಅಡ್ಡ ಹೋಗಿ ಟಚ್ ಆಗಿಬಿಟ್ಟತೆ. ಲಾರಿಂದೇನು ತಪ್ಪಿಲ್ಲ, ಕಾರ್ನರ್ದು ತಪ್ಪಿರೋದು. ಆದರೂ ಇವರು ಲಾರಿನ ಮೇಲೆ ಹೊಡ್ಯಕ್ಕೆ ಹೋಗ್ತಿದ್ದಾರೆ ನೋಡಿ. ಆ ಲೈನಲ್ಲಿ ಬರೋ ಗಾಡಿಗೆ ಇವರೇ ಅಡ್ಡ ಹೋಗಿ ಫೋರ್ಜರಿ ಮಾಡ್ತಿದ್ದಾರೆ. ಯಾಕಂದರೆ ಅದು ಹೊರಗಡೆ ಗಾಡಿ, ಈ ಕಾರಿಗೆ ಏನು ಟಚ್ ಆಗಿಲ್ಲ, ಒಂದು ಎರಡು ಗೆರೆ ಬಿದ್ದಿದ್ದಾವೆ ಅಷ್ಟೇ. ಈ ಊರಿನ ಜನನೂ ಅವ್ರ ಸಪೋರ್ಟಿಗೆ ಹೋಗಿದ್ದಾರೆ, ಕಾರ್ನರ್ ಸಪೋರ್ಟಿಗೆ. ಬರೋ ಇಲ್ಲಿ ಕಾಣ್ತಿದೆ ನೋಡಿ, ಒಂದೇ ಒಂದು ಎರಡು ಗೆರೆನೂ ಅಷ್ಟು ಕಾಣಂಗಿಲ್ಲ. ಬರೋ ಗಾಡಿಗೆ ಅಡ್ಡ ಹೋಗಿದ್ರು. ನಾವು ಅಲ್ಲಿಂದ ಬರೋದ್ರೊಳಗೆ ಎತ್ತು ನಿಲ್ಸಿದ್ರು ನೋಡಿ. ಯಾವ್ದು ಗುರು ಇದು ಶಿವಮೊಗ್ಗ ಗಾಡಿ ಇಷ್ಟೊಂದು ಹೈಟ್ ಹಾಕ್ಕೊಂಡು ಹೋಗ್ತೈತಿ. ಎತ್ತು ನಿಲ್ಸಿದ್ರು. ಇವಾಗ ಸೈಡ್ಗೆ ಎಳಿಬೇಕು, ಆಂಗ್ಲರ್ ಸಿಕ್ಕಾಕೊಂಡೈತೆ ನೋಡಿ. ಕಾಣ್ತಾ ಇದೆಯಲ್ಲ ಹೌಸಿಂಗು ಡಮ್ಮಿ ಯಾವ ಥರ ಕ್ರಾಸ್ ಆಗಿದಾವ ಅಂತೇಳಿ. ನಮ್ಮ ಡ್ರೈವರ್ಗಳು ಹಗ್ಗ ಎಲ್ಲ ಕೊಯ್ದಾಕಿದ್ವಲ್ಲ, ಅವನ್ನ ತಗೊಂಡೋಗ್ತಿದ್ರು. ನಾವೇ ಹೇಳಿದ್ವಿ ತಗೊಂಡೋಗ್ರಿ, ಅದೇ ನಮಗೆ ಕೆಲ್ಸಕ್ಕೆ ಬರಲ್ಲ ಅಂತೇಳಿ. ಇವ್ರು ಯಾರು ಗೊತ್ತಾ, ನಮ್ಮ ದಾದಾ ಎಕ್ಸ್ಪ್ರೆಸ್ ಶಬೀರ್ ಅಣ್ಣ ಅಂತೇಳಿ. ಅವ್ರ ತಮ್ಮನ್ನೇ ಬಿಟ್ಟಿದ್ದು ಇಲ್ಲಿ ಎರಡು ದಿನ ಕಾಯೋಕ್ಕೆ. ಇವಾಗಿನೇ ನೋಡಿ ಬಾಡಿ ಇಷ್ಟೇ ಆಗಿರೋದು ಇದು.